Door to nature food and more. ಇವತ್ತಿನ ದಿನ ನಾವೊಂದು ಅನ್ನಕ್ಕೊಂದು ಹಾಕ್ಕೊಂಡು ತಿನ್ನೋದು ಅಮಟಿ ತೋರಿಸ್ತಾ ಇದ್ದೀನಿ. ಇದು ಎದರ ಅಮಟಿ ಅಂದರೆ ಶೇಂಗಾದ ಅಮಟಿ. ಶೇಂಗಾ ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದರ ಮ್ಯಾಲಿಂದ ಎಷ್ಟಾಗ್ತದೆ ಅಷ್ಟು ಹಸ್ಕು ತೆಗೆದ್ಬಿಟ್ಟು ಇದನ್ನು ತರಿ ತರಿಯಾಗಿ ಸ್ವಲ್ಪ ಕಾಳು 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 ಬಂದಿರಬೇಕು, ಆ ರೀತಿ ಇದನ್ನು ಸ್ವಲ್ಪ ಪುಡಿ ಮಾಡ್ಕೋಬೇಕು ಮೊದಲು. ಈಗ ನೋಡಿ, ಶೇಂಗಾ ಹುರಿದಿದ್ನೆಲ್ಲ ಅದು ಈ ರೀತಿ ಪುಡಿ ಪುಡಿ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹಸಿ ಕೊಬ್ಬರಿ, ಫ್ರೆಶ್ ಕೊಬ್ಬರಿ ತುರಿ ತೊಗೊಂಡು ಇದು ಕೊಬ್ಬರಿ ತೊಗೊಂಡ್ಬಿಟ್ಟು ಇದನ್ನು ತುರಿದು ಇಟ್ಕೋತೀನಿ. ಆಮೇಲೆ ಅದನ್ನು ಸ್ವಲ್ಪ ಮಸಾಲೆ ಹಾಕ್ಕೊಂಡು ರುಬ್ಬಬೇಕು. ಆಮೇಲೆ ಅದನ್ನು ಹೆಂಗೆ ಮಾಡೋದು ಅನ್ನೋದು, ಇದಕ್ಕೇನು ಬೇಳೆ ಬೇಡ, ಏನೂ ಬೇಡ, ಇದಕ್ಕೆ ತಾನೇ ಎಲ್ಲ ಆಗ್ತದೆ. ಕೊತ್ತಂಬರಿ ಕರಿಬೇವು ಭರ್ಪೂರ್ ಬೇಕು, ಹಿಂಗೆ ಬೇಕು ಇದಕ್ಕೆ ಮೇನ್. ಆಮೇಲೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ. ಹುಣ್ಸೆಹಣ್ಣು ಬೆಲ್ಲನೂ ಹಾಕಬೇಕು, ಕೊತ್ತಂಬರಿನೂ ಹಾಕಬೇಕು. ಈಗ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ನೀವು ನೋಡ್ಕೊಂಡ್ರೆ ನೋಡ್ಕೊಳಿಕ್ಕೆ ಬರ್ತದೆ, ಕೊನೆವರೆಗೂ ನೋಡಿರಿ ನೀವು, ನಿಮಗೂ ನೋಡ್ಕೊಂಡು ಮಾಡ್ಕೊಳಿಕ್ಕೆ ಬರ್ತದೆ ಇದನ್ನು. ಈಗ ಅಮಟಿ ಮಾಡ್ತಾಯಿದ್ದೀನಲ್ಲ, ಇದಕ್ಕೊಂದಿಷ್ಟು ಕೊಬ್ಬರಿ ಮತ್ತೊಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನಾನು ಮನೆಯಲ್ಲಿ ಮಾಡಿದ ಸಾರಿನ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಕಿಬಿಟ್ಟು ಒಂದು ಸ್ವಲ್ಪ ಖಾರ ಪುಡಿನೂ ಹಾಕ್ತೀನಿ ಇದಕ್ಕೆ. ಹಾಕಿ ಒಂದು ಸ್ವಲ್ಪ ಹಿಂಗೆ ಕರ್ದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿದ್ದು ಹಾಲಿಂಗು ನೋಡಿದ್ದು ಹಾಲಿಂಗು ಹಿಂಗೆ ಕರ್ದಿಟ್ಕೊಂಡಿದ್ದೀನಿ. ಇದನ್ನು ಇದರೊಳಗೆ ಹಾಕ್ತೀನಿ ರುಬ್ಬಲಿಕ್ಕೆ. ಆಮೇಲೆ ಖಾರ ಪುಡಿ ಹಾಕಿಬಿಟ್ಟು ಅರ್ಶಿನ ಪುಡಿ ಹಾಕಿದ್ದನ್ನು ರುಬ್ತೀನಿ ಈಗ ನಾನು. ಈಗ ನೋಡಿ, ಸ್ವಲ್ಪ ಸಾರು ಗಟ್ಟಿ ಬರಲಿಕ್ಕೆ ನಾನು ಏನು ಮಾಡ್ತೀನಿ, ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ಇದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಕಿ ನೋಡಿ, ಈಗ ನಾನು ಅಮಟಿ ಮಾಡಲಿಕ್ಕೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಇದು ಸ್ವಲ್ಪ ಕಾಯ್ದಿದೆ. ಕಾಯ್ದ ಕೂಡಲೇ ಇದಕ್ಕೆ ಸಾಸಿವೆ, ಜೀರಿಗೆ, ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಚಟಪಟ ಅನ್ನಬೇಕು. ಅಂದಂಗೆ ಇದಕ್ಕೇನು ಮಾಡಬೇಕು, ಇದೊಂದು ಸ್ವಲ್ಪ ಕರಿಬೇವು, ಒಣ ಮೆಣಸಿನ್ಕಾಯಿ ಇದೆ ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಕಿಬಿಟ್ಟು ಈಗ ನೋಡಿ, ಇದು ರುಬ್ಕೊಂಡು ಇಟ್ಟಿದ್ದೀನಲ್ಲ ಶೇಂಗಾ ಸಾರು ಮಾಡಲಿಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇನ್ನು ಒಂದು ಎರಡು ಪುಡಿ ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಎರಡು ಚಮಚದಷ್ಟು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಸ್ವಲ್ಪ ಬೆಲ್ಲ ಹಾಕಬೇಕು. ಆಮೇಲೆ ಕೊತ್ತಂಬರಿ. ಇಷ್ಟು ಹಾಕಿದರೆ ಇದು ಸಾರು ತುಂಬ ಚೆನ್ನಾಗಿ ಆಗ್ತದೆ. ಇದು ಅನ್ನಕ್ಕೆ ಮಾತ್ರ ಬರ್ತದೆ. ಈಗ ಸಾರು ಕುದೀತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನೋಡಿ ನಿಂಬೆ ಗಾತ್ರದಷ್ಟು ಬೆಲ್ಲನೂ ಹಾಕ್ತಾಯಿದ್ದೀನಿ. ಆಮೇಲೆ ಕೊನೆಯದಾಗಿ ಇದಕ್ಕೆ ನಾನು ಇದು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಈಗ ಸಾರು ರೆಡಿ ಆಯಿತು. ಚೆನ್ನಾಗಿ ಇದು ಕುದಿಬೇಕಾ, ಕುದಿಯೋದು ಭಾಳ ಇಂಪಾರ್ಟೆಂಟ್ ಇದು.
ನೋಡಿಲ್ಲಿ ಬೆಲ್ಲ ಕರಗಿಬಿಟ್ಟು ಸಾರು ರೆಡಿ. ಝಟ್ಪಟ್ ಸಾರು. ಸಾರು ಅನ್ಬೋದು ನೀವು, ನಾವು ಇದಕ್ಕೆ ಅಮಟೆ ಅಂತೀವಿ, ಶೇಂಗಾದ ಅಮಟೆ ಅಂತ. ತುಂಬ ಚೆನ್ನಾಗಿ ಆಗ್ತದೆ. ಬೇಜಾರಾಗಿರ್ತದಲ್ಲ, ಅದೇ ಬೇಳೆ ಬೇಳೆ ಬೇಯಿಸಿ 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 ಬೇಳೆದ್ದೆ ಬೇಳೆದೇ ಸಾರು ತಿಂದು ತಿಂದು ಬೇಜಾರಾಗಿರ್ತದೆ. ಈ ರೀತಿ ಶೇಂಗಾದ ಮಾಡ್ಕೊಂಡು ನೋಡಿ, ಭಾಳ ತುಂಬ ಚೆನ್ನಾಗಿ ಆಗ್ತದೆ ಇದು. Please share, subscribe and like my channel. ನೋಡಿ, ನಿಮ್ಗೆ ಶೇರ್ ಇದ್ದರೆ ಒಂದು ಲೈಕ್ ಕೊಡಿ ಇದಕ್ಕೆ. ಇದು ನೋಡಿ ಎಷ್ಟು ಚೆನ್ನಾಗಿ ಕುದೀತದಲ್ಲ, ಅಷ್ಟು ಒಳ್ಳೆಯದಾಗ್ತದೆ ಇದು.